ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆಮಗಳು ಮೇಘನ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋವಂಥ ರೆಸಿಪಿ ಬಂದ್ಬಿಟ್ಟು ಬೆಣ್ಣೆ ಬಿಸ್ಕೆಟು. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಸೇಮ್ ಬೇಕ್ರಿಲಿ ಹೇಗಿರುತ್ತಲ್ಲ ಟೇಸ್ಟು ಹಾಗೆ ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾನಿಲ್ಲಿ ಎರಡು ಕಪ್ಪು ಮೈದಾ ತೊಗೊಂಡಿದ್ದೀನಿ. ಎರಡು ಕಪ್ ಮೈದಕ್ಕೆ ಒಂದು ಕಪ್ಪಷ್ಟು ಬೆಣ್ಣೆ ಮತ್ತು ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಬೆಣ್ಣೆ ಬದಲಾಗಿ ತುಪ್ಪ ಇಲ್ಲ ಎಣ್ಣೆನಾದರೂ ಕೂಡ ಯೂಸ್ ಮಾಡ್ಬೋದು. ಕ್ವಾಂಟಿಟಿ ಮಾತ್ರ ಹೀಗೆ ಇರಬೇಕು. ಇವಾಗ ಮೊದಲಿಗೆ ನಾವು ಒಂದು ಜಾರನ್ನ ತೊಗೊಂಡು ಸಕ್ಕರೆನ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಸಕ್ಕರೆ ನುಣ್ಣಗೆ ಪುಡಿ ಅದಾದಮೇಲೆ ಏನಾದರೂ ಒಂದು ಎರಡು ಸಕ್ಕರೆ ಕಾಳು ಉಳ್ದೇ ಉಳ್ದಿರ್ತಾವಲ್ಲ, ಅದಕ್ಕೋಸ್ಕರ ಗಂಟು ಎಲ್ಲ ಇರ್ತವೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸತಿ ಜರಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಬೌಲ್ನ ತೊಗೊಂಡು ಮೊದಲಿಗೆ ನಾನಿಲ್ಲಿ ತೊಗೊಂಡಿದ್ದಂತಹ ಬೆಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನೀವು ಬೆಣ್ಣೆ ಬದಲಾಗಿ ತುಪ್ಪ, ಎಣ್ಣೆ ಯಾವುದಾದ್ರೂ ಸೇರಿಸ್ಕೊಂಡು ಮಾಡ್ಬೋದು. ನಾನಿಲ್ಲಿ ಬೆಣ್ಣೆ ಬಿಸ್ಕೆಟ್ ಆಗಿರೋದ್ರಿಂದ ಬೆಣ್ಣೆನೇ ಹಾಕಿ ತೋರಿಸ್ತಾ ಇದ್ದೀನಿ. ಬೆಣ್ಣೆ ಹಾಕಿ ಮತ್ತು ಒಂದು ಬೌಲು ಸಕ್ಕರೆ ಪುಡಿ ಮಾಡ್ಕೊಂಡಿದ್ನಲ್ಲ, ಆ ಸಕ್ಕರೆ ಪುಡಿ ಕೂಡ ಹಾಕಿ ಚೆನ್ನಾಗಿ ನೀಟಾಗಿ ಪೇಸ್ಟ್ ಆಗಬೇಕು, ಕ್ರೀಮಿ ಟೆಕ್ಸ್ಚರ್ ಬರಬೇಕು. ಅಲ್ಲಿವರೆಗೂ ನೋಡಿ ಚೆನ್ನಾಗಿ ಕೈ ಆಡಿಸ್ಕೊಂಡಿದ್ದೀನಿ. ಇವಾಗ ಮತ್ತೆ ನಾನು ಒಂದು ಬೌಲು ಮೈದಾ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ, ಆಮೇಲೆ ಇನ್ನೊಂದು ಬೌಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಬೌಲ್ ಹಾಕಿ ಈ ಥರ ಒಂದು ಬೌಲಿಗೆ ಈ ಥರ ಟೆಕ್ಸ್ಚರ್ ಬಂದಿದೆ ನನಗಿಲ್ಲಿ. ನೋಡ್ಬೋದು ನೀವಿಲ್ಲಿ. ಚೆನ್ನಾಗಿ ತಿರುಗಿಸ್ಕೋಬೇಕು. ಅಷ್ಟೊಂದೇನು ಕಷ್ಟ ಅಂತ ಅನಿಸಲ್ಲ, ಈಸಿ ರೆಸಿಪಿನೇ ಇದು. ಮತ್ತು ನಾನು ಇನ್ನೊಂದು ಅರ್ಧ ಬೌಲ್ ಹಾಕಿ ನಾದ್ಕೊತಾ ಇದ್ದೀನಿ. ನೋಡಿ ಇಷ್ಟು ಉಳಿಸ್ಕೊಂಡಿದ್ದೀನಿ. ನೋಡಿ ಈ ಥರ ಆಗಿದೆ. ತಿರ್ಗಾ ಮಿಕ್ಕಿದ್ದಂತಹ ಪುಡಿನ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ಮತ್ತು ಒಂದು ಬಾಣಲಿನ ಫ್ರೀ ಹಿಟ್ಟಿಗೆ ಅಂತ ಇಟ್ಟಿದ್ದೀನಿ. ಫ್ರೀ ಹಿಟ್ಟಿಗೆ ಅಂತ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಮತ್ತು ಒಂದು ಒಂದೇ ಒಂದು ಸ್ಪೂನಷ್ಟು ತುಪ್ಪನ ಒಂದು ತಟ್ಟೆಗೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇವಾಗ ನಾದಿಟ್ಟಿದ್ವಲ್ಲ, ಅದನ್ನೇನು ನೆನೆಯಕ್ಕೆ ಬಿಡಬೇಕು ಅಂತ ಏನಿಲ್ಲ. ಒಂದು ಹತ್ತೇ ನಿಮಿಷ ಅಂದರೆ ಬೇಯೋದೇ ಸ್ವಲ್ಪ ಲೇಟು, ಅಂದರೆ ಒಂದು ಇಪ್ಪತ್ತೈದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಬೇಕಲ್ಲ, ಒಂದು ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ ಬೇಯೋಕ್ಕೆ. ನಾನಿವಾಗ ಈ ಶೇಪಲ್ಲಿ ಬೆಣ್ಣೆ ಬಿಸ್ಕೆಟ್ ಶೇಪಲ್ಲಿ ಮಾಡಿಟ್ಕೊತಾ ಇದ್ದೀನಿ. ಈ ರೀತಿ ಎಲ್ಲವನ್ನು ನಾನು ನಾನಿಲ್ಲಿ ಮಾಡಿಟ್ಕೊತಾ ಇದ್ದೀನಿ. ಜಾಸ್ತಿ ದಪ್ಪ ಬೇಕು ಅಂದರೆ ನಿಮಗೆ ಜಾಸ್ತಿ ದಪ್ಪ ಮಾಡ್ಕೊಳ್ಳಿ, ಸ್ವಲ್ಪ ಸಣ್ಣನೇ ಇರಲಿ ಅಂದರೆ ಸ್ವಲ್ಪ ಸಣ್ಣನೇ ಮಾಡ್ಕೊಳ್ಳಿ. ನೋಡಿ ನಾನು ಸುಮಾರು ಹನ್ನೊಂದು ಇಟ್ಟಿದ್ದೀನಿ ಒಂದು ತಟ್ಟೆಯಲ್ಲಿ. ಅದನ್ನು ಇವಾಗ ಒಂದು ಹತ್ತು ನಿಮಿಷ ಆಗಿದೆ, ಬಾಣಲಿ ಫ್ರೀ ಹೀಟ್ ಆಗಿದೆ. ಇವಾಗ ನಾನು ತಟ್ಟೆನ ಇದರೊಳಗೆ ಇಟ್ಕೊತಾ ಇದ್ದೀನಿ.
ತಟ್ಟೆನ ಇಕ್ಕಿ ಮತ್ತು ಬಾಯಿ ಮುಚ್ಚಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗೋಷ್ಟರಲ್ಲಿ ನೋಡಿ, ಇವಾಗ ಒಂದು ಇಪ್ಪತ್ತೈದು ನಿಮಿಷ ಆಗಿದೆ. ಹೇಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ನಾನು ಇಟ್ಟಿದ್ನಲ್ಲ ಅದೆಲ್ಲ ಡಬಲ್ ಸೈಜ್ ಆಗಿದೆ. ನಾನಿಲ್ಲಿ ಯಾವುದೇ ಸೋಡಾನು ಉಪಯೋಗಿಸಿಲ್ಲ, ಬೇಕಿಂಗ್ ಸೋಡಾ ಉಪಯೋಗಿಸಿಲ್ಲ, ಯಾವುದು ಉಪಯೋಗಿಸಿಲ್ಲ. ಸೇಮ್ ಬೆಣ್ಣೆ ಬೇಕ್ರಿಲೆಲ್ಲ ಬೆಣ್ಣೆ ಬಿಸ್ಕೆಟ್ ಹೇಗಿರುತ್ತಲ್ಲ ಹಾಗೆ ಬರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಆರಬೇಕು. ನೋಡಿ ಇವಾಗ ಹೇಗೆ ಬೆಂದಿದೆ ಅಂತ ತೋರಿಸ್ತೀನಿ ನಿಮಗೆ ನಾನು. ಐದರಿಂದ ಹತ್ತು ನಿಮಿಷ ಆದಮೇಲೆ ತೆಗಿಬೇಕು. ಇವಾಗ ಇನ್ನೊಂದು ತಟ್ಟೆ ಆಗಿತ್ತು, ಅದನ್ನು ಕೂಡ ಇಟ್ಕೊಂಡು ನಾನು ಬಾಯಿ ಮುಚ್ಕೊತಾ ಇದ್ದೀನಿ. ಸುಮಾರು ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ ಮೈದಾ ಹಿಟ್ಟು ಕ್ವಾಂಟಿಟಿಲಿ ಮಾಡಿರೋದು. ಸುಮಾರು ನನಗೆ ನಲ್ವತ್ತರಿಂದ ನಲ್ವತ್ತೈದರಷ್ಟು ಬೆಣ್ಣೆ ಬಿಸ್ಕೆಟ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವೇ ನೋಡ್ಬೋದು. ಇಲ್ಲಿ ನಾನು ಏನು ಸೈಜ್ ಇಟ್ಟಿದ್ನಲ್ಲ ಅದಕ್ಕಿಂತ ಡಬಲ್ ಸೈಜ್ ಆಗಿದೆ. ಮತ್ತು ಸೇಮ್ ಬೇಕ್ರಿಲಿ ಹೇಗಿರುತ್ತಲ್ಲ ಅದೇ ಥರ ಇರುತ್ತೆ. ನೀವಾಗ ಬೇಸಿಗೆ ಮಕ್ಕಳೆಲ್ಲ ರಜಾ ಮನೇಲಿರ್ತವೆ, ಆವಾಗ ಈ ಥರ ಮಾಡಿಕೊಟ್ರೆ ಅವು ಖುಷಿಪಟ್ಟು ತಿಂತವೆ ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಬೇಕ್ರಿಲಿ ಯಾವ ಥರ ಮಾಡಿರ್ತಾರೋ ಏನೋ ಅಲ್ವಾ. ಈ ರೀತಿ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ ಮಾಡಿದ್ರಂತೂ ಪಕ್ಕಾ ಸಖತ್ತಾಗಿ ಬೇಕ್ರಿ ಸ್ಟೈಲಲ್ಲೇ ಬರುತ್ತೆ. ಮುರಿದು ಕೂಡ ತೋರಿಸ್ತಾ ಇದ್ದೀನಿ ನಾನು ಇಲ್ಲಿ ನಿಮಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.